ನಮಸ್ಕಾರ ಎಲ್ಲರಿಗೂ. ನಾನು ಹೇಳ್ತಾ ಇದ್ದೆ ನಿಮಗೆ, ಆಷಾಢ ಮುಗೀತು, ಶ್ರಾವಣದಲ್ಲೂ ಸ್ವಲ್ಪ ಚಿನ್ನದ ಬೆಲೆ ಕಮ್ಮಿ ಆಗಿತ್ತು, ತುಂಬಾ ಕಮ್ಮಿ ಆಗಿತ್ತು. ಕಳೆದ ಹದಿನೈದು ದಿನಗಳಿಂದ ತುಂಬಾ ಬೆಲೆ ಇಳಿಕೆ ಆಗಿತ್ತು ಚಿನ್ನ ಮತ್ತು ಬೆಳ್ಳಿಯ ದರ. ಆದರೆ ಇನ್ನೂ ಶಾಪಿಂಗ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗ ಬರ್ತಾ ಇರುವಂಥ ಒಂದು ಬ್ರೇಕಿಂಗ್ ನ್ಯೂಸ್ನ ಹೇಳ್ತಾ ಇದ್ದೀನಿ. ಚಿನ್ನದ ಬೆಲೆ ಸಿಕ್ಕಾಪಟ್ಟೆ ಏರಿಕೆ ಆಗೋಯ್ತು. ಲಾಸ್ಟ್ ಫಿಫ್ಟೀನ್ ಡೇಸಿಂದ ಒಳ್ಳೆ ಬಜೆಟಲ್ಲಿತ್ತು, ಬಟ್ ಇವಾಗ ಏರಿಕೆ ಆಗಿದೆ. ಇವತ್ತಿನ ಮಾರುಕಟ್ಟೆಯಲ್ಲಿ ಎಷ್ಟು ಬೆಲೆ ಇದೆ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಹೇಳಿ ಒಂದು ಕಮೆಂಟ್ ಸೆಷನಲ್ಲಿ ಕಮೆಂಟ್ನ ಹಾಕಿದ್ರೆ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ಇಂದಿನ ಮಾರುಕಟ್ಟೆ, ನಿನ್ನೆಯ ಮಾರುಕಟ್ಟೆ ಎಷ್ಟಿದೆ ಡಿಫ್ರೆನ್ಸು ಅಂತ ಹೇಳಿ ಈ ವಿಡಿಯೋದಲ್ಲಿ ಪ್ರತಿನಿತ್ಯ ಹೇಳೋ ಥರನೇ ಇವತ್ತು ಕೂಡ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಿನ ಹೇಳ್ತೀನಿ. ಇವತ್ತಿನ ಮಾರುಕಟ್ಟೆಯಲ್ಲಿ six thousand four twenty five rupees ಇದೆ. ನಿನ್ನೆ six thousand three fifty rupees ಇತ್ತು. ಹತ್ತು ಗ್ರಾಮಿನ ಚಿನ್ನ sixty four thousand two fifty rupees, ನಿನ್ನೆ ಅರವತ್ತ್ಮೂರು ಸಾವಿರದ ಐನೂರು. ಒಟ್ಟಾರೆ ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡಲ್ಲಿ ನಿಮಗೆ ಗ್ರಾಮಿಗೆ ಎಪ್ಪತ್ತೈದು ರೂಪಾಯಿ ಏರಿಕೆ ಕಂಡಿರುವಂಥದ್ದು. ಮುಂದಿಂದು ಟ್ವೆಂಟಿ ಫೋರ್ ಕ್ಯಾರೆಟ್ gold ನೋಡೋಣ. ಇಂದಿನ ಮಾರ್ಕೆಟಿನ ದರ ಏಳು ಸಾವಿರದ ಒಂಬತ್ತು ರೂಪಾಯಿ, ನಿನ್ನೆ ಆರು ಸಾವಿರದ ಒಂಬೈನೂರ ಇಪ್ಪತ್ತೇಳು ರೂಪಾಯಿ. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತು ಸಾವಿರದ ತೊಂಬತ್ತು, ನಿನ್ನೆ ಮಾರುಕಟ್ಟೆ ಅರವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು. ಟ್ವೆಂಟಿ ಫೋರ್ ಪ್ಯೂರ್ ಗೋಲ್ಡಲ್ಲಿ ನಿಮಗೆ ಇವತ್ತು ಏಯ್ಟಿ ಟೂ ರುಪೀಸ್ ಜಾಸ್ತಿ ಆಗಿರುವಂಥದ್ದು. ಮತ್ತು ಇವಾಗ ನೋಡೋಣ ಏಯ್ಟೀನ್ ಕ್ಯಾರೆಟ್ ಗೋಲ್ಡು. ಇವತ್ತಿನ ಮಾರುಕಟ್ಟೆ five thousand two fifty seven, ನಿನ್ನೆ five thousand one ninety six. ಹತ್ತು ಗ್ರಾಮಿನ ಚಿನ್ನ ಐವತ್ತೆರಡು ಸಾವಿರದ ಐನೂರ ಎಪ್ಪತ್ತು, ನಿನ್ನೆ ಐವತ್ತೊಂದು ಸಾವಿರದ ಒಂಬೈನೂರ ಅರವತ್ತು. ಏಯ್ಟೀನ್ ಕ್ಯಾರೆಟ್ gold ಚಿನ್ನ ಇವತ್ತು ಅರವತ್ತೊಂದು ರೂಪಾಯಿ ಏರಿಕೆ ಕಂಡಿರುವಂಥದ್ದು ಮಾರುಕಟ್ಟೆಯಲ್ಲಿ. ನಾನು ಹೇಳ್ದೆ ನಿಮಗೆ ಕಮ್ಮಿ ಆಗಿದೆ ತೊಗೊಂಡ್ಬಿಡಿ ಅಂತ, ಬಟ್ ಇನ್ನೂ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಇವಾಗ ರಿಗ್ರೆಟ್ ಆಗ್ತೀರಾ. ಯಾಕಂದರೆ eighteen carat, twenty two, twenty four carat ಎಲ್ಲ ಕೂಡ ಇವತ್ತು ಮಾರುಕಟ್ಟೆಯಲ್ಲಿ ಬೆಲೆ ಏರಿಕೆ ಆಗಿರುವಂಥದ್ದು. ನಾನು ಹೇಳುವಂಥ ಪ್ರೈಸಸ್ಸು ಮಾರುಕಟ್ಟೆಯಲ್ಲಿರುವಂಥ ಪ್ರೈಸಸ್ಸು, ನೀವು ಬೇರೆ ಕಡೆ ಮಾಡಿಸ್ಕೊಂಡ್ರೆ G S T, making charge, wastage charge ಅಂತ ಹೋಗುತ್ತೆ. ನಾನು ಹೇಳ್ತಾ ಇರೋದು ಕಂಪ್ಲೀಟ್ ಮಾರ್ಕೆಟ್ ಪ್ರೈಸ್ ಏನಿದೆ ಇವತ್ತು ಅಂತ ಹೇಳಿ. ಮುಂದಿಂದು ನಾವು ಬೆಳ್ಳಿಯ ದರ ನೋಡೋಣ. ಬೆಳ್ಳಿ ಪರ್ಚೇಸ್ ಮಾಡೋರಿಗೆ ಖುಷಿ ಅಂತ ಹೇಳ್ಬೋದು, ಯಾಕಂದರೆ ಇವಾಗ ಮೈನಸ್ ಆಗಿದೆ. ಇವತ್ತು ಏಯ್ಟಿ ರುಪೀಸ್ ಸೆವೆಂಟಿ ಫೈವ್ ಪೈಸಾ ಇರುವಂಥದ್ದು ಒಂದು ಗ್ರಾಮಿನ ಬೆಳ್ಳಿಯ ದರ. ಒಂದು ಕೆ ಜಿಗೆ ಎಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನೆನ್ನೆ ಮಾರುಕಟ್ಟೆಗೆ ಇವತ್ತು ಮಾರುಕಟ್ಟೆಗೆ ಐದು ರೂಪಾಯಿ ಎಪ್ಪತ್ತೈದು ಪೈಸಾ ಕಮ್ಮಿ ಆಗಿದೆ ಬೆಳ್ಳಿಯ ದರ ಇವಾಗ ಇಳ್ದಿರುವಂಥದ್ದು. ಬಟ್ ಚಿನ್ನ ಇವಾಗ ರೇಟ್ ಜಾಸ್ತಿ ಆಗೋಯ್ತು, ಬೆಳ್ಳಿ ಕಮ್ಮಿ ಆಗೋಯ್ತು. ಆದರೂ ಪರವಾಗಿಲ್ಲ, ಇನ್ನೂ ಜಾಸ್ತಿ ಆಗೋಕ್ಕಿಂತ ಮುಂಚೆ ಹೋಗಿ ಶಾಪಿಂಗ್ ಮಾಡ್ಕೊಂಬಿಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇವತ್ತಿನ ಚಿನ್ನದ ಬೆಲೆ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.